ಈಗ ಮೂರ್ತಿ ಪೂಜೆಗಳನ್ನು ಈ ಸಂದರ್ಭದಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಅದರ ಜೊತೆಗೆ ಕೇವಲ ಹಿಂದೂ ಧರ್ಮಕ್ಕೆ ಮಾತ್ರ ಈ ರೀತಿಯಾದಂಥ ನಿಷಿದ್ಧಗಳು ಇಲ್ಲಿ ಅನ್ವಯವಾಗುತ್ತಾ? ಬೇರೆ ಧರ್ಮದವರು ಇದನ್ನು ಯಾವ ಥರ ನೋಡಬೇಕು ಅಂತ?
ನೋಡಿ, ಇಲ್ಲಿ ಧರ್ಮ ಜಾತಿ ಅನ್ನುವಂಥದ್ದು ಗ್ರಹಣದ ವಿಚಾರದಲ್ಲಿ ಬರೋದಿಲ್ಲ. ಪ್ರತಿಯೊಬ್ಬರು ಅವರದೇ ಆದಂಥ ಪದ್ಧತಿಯಲ್ಲಿ ಆಚರಣೆ ಮಾಡುವಂಥದ್ದಿದೆ. ಈಗ ಉದಾಹರಣೆಗೆ ಈಗ ಮುಸ್ಲಿಮ್ಸ್ ಸಂಪ್ರದಾಯದಲ್ಲಿದ್ದಾರೆ, ಕ್ರಿಶ್ಚಿಯನ್ ಸಂಪ್ರದಾಯದಲ್ಲಿರುವಂಥವ್ರು ಎಷ್ಟೋ ಜನ ಇದ್ದಾರೆ, ಮತ್ತು ಅದರ ಜೊತೆಗೆ ಕೆಲವೊಂದು ಜೈನ ಸಂಪ್ರದಾಯದಲ್ಲಿರುವಂಥವ್ರು ಇರ್ತಾರೆ. ಸೊ ಅವರಿಗೆ ಗ್ರಹಣದ ನೆರಳು ಬೀಳಲ್ವೇ?
ಕರೆಕ್ಟ್.
ಸೊ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕೆಲವೊಂದು ಕಟ್ಟುಪಾಡುಗಳು ನಾವು ನೋಡಬಹುದಾಗಿದೆ. ನಿರ್ದಿಷ್ಟವಾಗಿ ಇಂದಿಷ್ಟೇ ಆಚರಣೆ ಇದೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡುವಂಥದ್ದಿರುತ್ತೆ. ನಾವು ಮುಸ್ಲಿಂ ಸಂಪ್ರದಾಯದಲ್ಲಿನೂ ಕೆಲವೊಂದು ಸಂಪ್ರದಾಯಗಳಲ್ಲಿ ಈ ಥರ ಗ್ರಹಣದ ಸಂದರ್ಭದಲ್ಲಿ ಅವರದೇ ಆದಂಥ ಆಚರಣೆ ಪದ್ಧತಿಗಳು ನಾವು ನೋಡ್ತಾ ಇದ್ದೀವಿ ಕೆಲವೊಂದು ಪ್ರದೇಶಗಳಲ್ಲಿ. ಸೊ ಅವರದೇ ಆದಂತಹ ರೀತಿಯಲ್ಲಿ ಶುದ್ಧೀಕರಣ ಮಾಡುವಂಥದ್ದು, ಮತ್ತು ಗ್ರಹಣದ ಸಂದರ್ಭದಲ್ಲಿ ಜಪ ತಪವನ್ನು ಮಾಡುವಂಥದ್ದು. ಇವತ್ತು ನೋಡಿ, ಅಥರ್ವಣ ವೇದದಲ್ಲಿ ಹೇಳುತ್ತೆ ಶಾಸ್ತ್ರದಲ್ಲಿ, ಈ ಗ್ರಹಣದ ಸಂದರ್ಭದಲ್ಲಿ ಅಥರ್ವಣ ವೇದದಲ್ಲಿ ಬರುವಂಥ ಕೆಲವೊಂದು ಮಂತ್ರ ಬೀಜಾಕ್ಷರಗಳನ್ನು ಯಾರು ಪಠನೆ ಮಾಡಿ ಸಿದ್ಧಿಯನ್ನು ಮಾಡ್ಕೊತಾರೋ ಅಂಥವರಿಗೆ ಸಿದ್ಧಿಸುತ್ತೆ ಅನ್ನುವಂಥದ್ದು ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಮುಸ್ಲಿಂ ಸಂಪ್ರದಾಯದಲ್ಲಿ ಎಷ್ಟೋ ಜನ ಅಥರ್ವಣ ವೇದವನ್ನು ಅಧ್ಯಯನ ಮಾಡುವಂಥವ್ರು ಇದ್ದಾರೆ. ಸೊ ಅವರೂ ಆಚರಣೆ ಮಾಡುವಂಥ ಸಾಧ್ಯತೆಗಳು ಬಹಳಷ್ಟು ನಾವು ಕಂಡು ಬರುವಂಥದ್ದಿರುತ್ತೆ. ಈಗ ಯಾವುದೇ ಧರ್ಮ ಜಾತಿಗಿಂತ ಆ ಕಿರಣಗಳು ಎಷ್ಟು ಮಟ್ಟಿಗೆ ಮನುಷ್ಯನ ಮೇಲೆ ಬಿದ್ದಾಗ ಏನೆಲ್ಲ ಪರಿಣಾಮ ಬೀಳುತ್ತೆ ಅಂತ ಹೇಳುತ್ತೆ. ಈಗ ಸೈಂಟಿಫಿಕ್ ಆಗಿ ನೋಡಿ, ಗ್ರಹಣದ ಸಂದರ್ಭದಲ್ಲಿ ನೇರವಾಗಿ ವೀಕ್ಷಣೆಯನ್ನು ಮಾಡಬಾರ್ದು ಅನ್ನುವಂಥದ್ದಿದೆ.
ಹೌದು
ಏನಕ್ಕೆ? ಕಣ್ಣಿಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು. ಆಗಿನ ಕಾಲದಲ್ಲೇ ನಾವು ಈ ಥರ ಸೈಂಟಿಫಿಕ್ ಆಗಿ ಮಾತಾಡೋಕ್ಕೆ ಹೋದರೆ ಕೇಳ್ತಾ ಇರಲಿಲ್ಲ, ಏನಾದರೆ ನೋಡ್ಬಿಟ್ರೆ ಏನಪ್ಪ ಒಂದು 10 ನಿಮಿಷ ಅನ್ನುವಂಥದ್ದು ಲೆಕ್ಕಾಚಾರ ಇತ್ತು.
ಹೌದು,
ಹಾಗಾಗಿ ಅವ್ರು ಕೇಳಲ್ಲ ಅನ್ನೋದು ಕಾರಣಕ್ಕೆ ಇದು ಕಟ್ಟುನಿಟ್ಟಾಗಿ ಆಚರಣೆ ಮಾಡಬೇಕು ಅನ್ನುವಂಥದ್ದು ಕಾರಣದಿಂದ ನೋಡಲೇಬಾರ್ದು, ಗ್ರಹಣದ ಸಂದರ್ಭದಲ್ಲಿ ಊಟ ಮಾಡಬಾರ್ದು, ಇದಕ್ಕೆಲ್ಲ ಪ್ರತಿಯೊಂದು ಆಧಾರ ಇದೆ. ಸುಮ್ಮನೆ ಹಿಂದಿನ ಕಾಲದಲ್ಲಿ ಊಟ ಮಾಡಬಾರ್ದು. ಇವತ್ತು ನಾವು ಎಷ್ಟೋ ಮೊನ್ನೆ ನಡೆದಂತಹ ಕೆಲವೊಂದು ಘಟನೆಗಳಲ್ಲಿ ನಾವು ನೋಡಿದಾಗ ಗ್ರಹಣದ ಸಂದರ್ಭದಲ್ಲಿ ಊಟ ಮಾಡಿಲ್ಲ ಅಂದ್ ಮಾಡಿದ್ರೆ ಏನಾಗುತ್ತೆ ಅಂತ ಮಾಡಿ ತೋರಿಸಿರುವಂಥದ್ದಿದೆ. ಅಲ್ಲಿ ಊಟ ಮಾಡಿದ ತಕ್ಷಣ ಏನೋ ಆಗ್ಬಿಡುತ್ತೆ ಅಂತ ನಾ ಹೇಳ್ತಾ ಇಲ್ಲ, ಜೀರ್ಣಶಕ್ತಿಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು ಒಂದು ಕಾರಣಕ್ಕೆ ಆಗಿನ ಕಾಲದಿಂದನೂ ಆಚರಣೆ ಬಂದಿರುವಂಥ ಪದ್ಧತಿ ಇದೆ.
ಕರೆಕ್ಟ್.
ಮತ್ತು ಆ ಸೂಕ್ಷ್ಮವಾದಂತಹ ಏನು ಕಿರಣಗಳು ಏನಿರುತ್ತೆ, ಮಗುವಿನ ತಾಯಿಯ ಗರ್ಭಕ್ಕೆ ನೇರವಾಗಿ ಬಿದ್ದಾಗ ಮಗುವಿನ ಬೆಳವಣಿಗೆ ಅಂಗವಿಕಲತೆ ಆಗ್ಬೋದು.
ಹ್ಞೂ ಹ್ಞೂ
ಮತ್ತು ಕೆಲವೊಂದು ನಾವು ಪಿತೃಪಕ್ಷ ಇದಕ್ಕೆಲ್ಲ ಪಿತೃಪಕ್ಷಗಳ ವಿಚಾರದಲ್ಲಿ ಪೂಜೆಗಳನ್ನು ಮಾಡ್ತಾ ಇರ್ತಾರೆ.
ಹ್ಞೂ
ಯಾವುದ ದೋಷ, ಪಿತೃಗಳ ದೋಷ ಇರುತ್ತೋ ಮಕ್ಕಳ ಜನ್ರೇಷನ್ ಇರೋಲ್ಲ. ಮತ್ತು ಅದರ ಜೊತೆಗೆ ಮಕ್ಕಳ ಒಂದು ಬುದ್ಧಿಮಾನ್ಯತೆ ಮಕ್ಕಳಾಗುವಂಥದ್ದು, ಮತ್ತು ಅದ್ರ ಜೊತೆಗೆ ಅಂಗವಿಕಲತೆ ಉಂಟು ಮಾಡುವಂಥದ್ದು, ಇದನ್ನೆಲ್ಲ ಲೆಕ್ಕಾಚಾರ ಮಾಡ್ತೀವಿ. ಆದರೆ ವೈಜ್ಞಾನಿಕವಾಗಿ ನಾವು ನೋಡಿದಾಗ DNA ರಕ್ತ ಕಣಗಳು ಒಂದೇ ಆದಾಗ ಅಥವಾ ಈ ಕೆಲವೊಂದು ಸಂಬಂಧದಲ್ಲಿ ಮದುವೆ ಮಾಡಿಕೊಂಡಾಗ ಮಕ್ಕಳ ವಿಚಾರದಲ್ಲಿ ಈ ರೀತಿ ತೊಂದರೆ ಆಗುತ್ತೆ ಅನ್ನುವಂಥದ್ದಿದೆ. ಆದರೆ ಗ್ರಹಣದ ನೆರಳು, ಗ್ರಹಣದ ತೀವ್ರತೆ ಮಗುವಿನ ಮೇಲೆ ಬಿದ್ದಾಗೂ ಸಹ ಅಂಗವಿಕಲತೆ ಆಗುವಂಥ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದು ಸೈಂಟಿಫಿಕ್ ಆಗಿ ಇದೆ.
ಹ್ಞೂ
ಸೊ ಅದನ್ನು ತಿಳಿಸ್ಕೊಡುವಂತಹ ಒಂದು ಏನು ಮಾರ್ಗದರ್ಶನ ಇದೆ ಈ ಗ್ರಹಣದ ಸಂದರ್ಭದಲ್ಲಿ, ಅದು ಆಗಿನ ಕಾಲ ಪದ್ಧತಿನೇ ಒಂದು ರೀತಿಯಲ್ಲಿತ್ತು, ಈಗಿನ ಕಾಲದಲ್ಲೇ ಒಂದು ಬಂದಿರುವಂಥದ್ದಿದೆ.
ನಿಜ,
ಸೊ ಆ ಒಂದು ಕಾರಣಕ್ಕೆ ಈ ವಿಧಿವಿಧಾನ ಹೀಗೆ ಮಾಡಬೇಕು, ಹೀಗೆ ಮಾಡಬಾರ್ದು ಅನ್ನುವಂಥದ್ದನ್ನು ನಾವು ನೋಡಬಹುದಾಗಿದೆ.
ಖಂಡಿತ ಗುರುಜಿ. ಗುರುಜಿ, ಈಗ ಗ್ರಹಣ ಅಂತಂದರೆ ಒಂದು ರೀತಿ ಆತಂಕ ಇರುತ್ತೆ. ಅಂದರೆ ನೆಗೆಟಿವ್ ಗ್ರಹಣ ಅಂದರೆ ಬರೀ ನೆಗೆಟಿವ್ ಅಥವಾ ಒಳ್ಳೇದೇನಾದರೂ ಆಗುತ್ತಾ ಗ್ರಹಣ ದಿನ ಅಂತ?
ಇಲ್ಲಿ ಕೆಲವೊಂದು ಒಳ್ಳೆಯದು ನಾವು ಮಾಡ್ಕೊಳ್ಳೋದ್ರ ಮೇಲೆ ಹೋಗುವಂಥದ್ದಿರುತ್ತೆ. ಈಗ ನಾನು ಆಗಲೇ ಹೇಳಿದೆ, ಸಿದ್ಧಿಗೆ ಬಹಳ ಮುಖ್ಯವಾಗಿರುವಂಥದ್ದು. ನಾವು ಪಿತೃ ಕಾರ್ಯಗಳನ್ನು ಮಾಡಬೇಕಾದ್ರೆ ಒಂದು ಸಮಯ ಅಂತಿರುತ್ತೆ. ಈ ಪಿತೃಪಕ್ಷಗಳು ಆಗಬಹುದು, ಮತ್ತು ಸಂಕ್ರಮಣಗಳು ಅಂತ ಹೇಳ್ತೀವಿ. ಸಂಕ್ರಮಣ ಅಂದರೆ ಸೂರ್ಯ ಒಂದು ರಾಶಿಯಿಂದ ಒಂದು ರಾಶಿ ಬದಲಾವಣೆ ಆಗುವಂಥದ್ದು.
ಕರೆಕ್ಟ್.
ಈ ಗ್ರಹಣದ ಸಂದರ್ಭದಲ್ಲಿ ಹಿರಿಯರ ಕಾರ್ಯಗಳನ್ನು ಮಾಡಿದ್ರೂ ಸಹ ಈ ಪಿತೃದೋಷಗಳಿಗೆ ತೃಪ್ತಿರ ಹಾಕ್ತಾರೆ ಅನ್ನುವಂಥದ್ದು ಇದೆ.
ಹ್ಞೂ
ನೋಡಿ, ಇಲ್ಲಿ ಹಿರಿಯರದ್ದು ಏನಾದ್ರು ದೋಷಗಳಿದ್ರೇನು ಇದೇ ಗ್ರಹಣದ ಸಂದರ್ಭದಲ್ಲಿ ಹಿರಿಯರ ಪ್ರಾರ್ಥನೆ, ಪೂಜೆ ಇದನ್ನೆಲ್ಲ ಮಾಡುವಂಥ ಪದ್ಧತಿಯನ್ನು ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಸೂರ್ಯಗ್ರಹಣದ ಸಂದರ್ಭದಲ್ಲಿನೂ ಹಿರಿಯರು ಪೂಜೆ ಮಾಡ್ತಾರೆ.
ಹ್ಞೂ
ಮತ್ತು ಈ ಕೆಲವೊಂದು ಚಂದ್ರಗ್ರಹಣದಲ್ಲಿನೂ ಮಾತೃವರ್ಗದಿಂದ ಬರುವಂತಹ ದೋಷಗಳೇನಾದರೂ ಪಿತೃದೋಷಗಳಿದ್ರೇನು ಈ ಸಂದರ್ಭದಲ್ಲಿ ತರ್ಪಣಗಳನ್ನು ಬಿಡುವಂಥದ್ದಿರುತ್ತೆ.
ಹ್ಞೂ
ಇದು ಒಂದು ಕಡೆ ಒಳ್ಳೇದಾದರೆ ಇನ್ನೊಂದು ಕಡೆ ಒಂದು ಕೆಲವೊಂದಷ್ಟು ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆಗಳು ಇರುತ್ತೆ. ಗ್ರಹಣ ಆದ ಕೆಲವು ದಿನಗಳ ತಿಂಗಳ ಕಾಲ ಅದರ ತೀವ್ರತೆ ಇರುವಂಥದ್ದಿರುತ್ತೆ.
ಹಾಂ ಹಾಂ
ನಾವು ಉದಾಹರಣೆಗೆ ಗ್ರಹದ ವಿಚಾರಗಳಲ್ಲಿ ತಗೊಳ್ಳೋಣ. ಒಂದು ಸೂರ್ಯಗ್ರಹ ಒಂದು ರಾಶಿಯಿಂದ ಒಂದು ರಾಶಿಗೆ ಬದಲಾವಣೆ ಆದಾಗ ಡಿಗ್ರಿ ವೈಸಲ್ಲಿ ನಾವು ನೋಡಿದಾಗ ಅದರ ತೀವ್ರತೆ ರಾಶಿಗಳ ಮೇಲೆ ಹೇಗೆಲ್ಲ ಬದಲಾವಣೆ ಆಗುತ್ತೆ, ವಾತಾವರಣ ಬದಲಾವಣೆ ಆಗುವಂಥದ್ದು ಹೇಗಿರುತ್ತೆ.
ಹ್ಞೂ
ನೋಡಿ, ರವಿ ಯಾವಾಗ ಬಲಹೀನನ ಆಗಿರ್ತಾನೋ ಈ ಡಿಸೆಂಬರ್ ತಿಂಗಳಲ್ಲಿ ಚಳಿ ಜಾಸ್ತಿ ಆಗುವಂಥದ್ದಿರುತ್ತೆ ಅಲ್ವಾ?
ಕರೆಕ್ಟ್.
ಅದೇ ಥರ ಮಾಸಗಳಲ್ಲಿನೂ ಆ ಗ್ರಹಗಳ ಬದಲಾವಣೆಯಿಂದ ಕೆಲವೊಂದು ವಾತಾವರಣದ ಮೇಲೆ ಪರಿಣಾಮ ಬೀಳುವಂಥದ್ದಿರುತ್ತೆ. ಈ ಗ್ರಹಣದ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೇನು ಗ್ರಹಣದ ಫಲಗಳು ಹೇಗೆ ಫಲಗಳು ಕೊಡುತ್ತೆ ಅಂದರೆ ಮನುಷ್ಯನ ಮೇಲೆ ಗ್ರಹಗಳ ಸ್ಥಿತಿಯಿಂದ ತೊಂದರೆಗಳು ಆಗುವಂಥದ್ದಿದೆ, ಮತ್ತು ಅದರ ಜೊತೆಗೆ ಪ್ರಕೃತಿ ಮೇಲೆ ಆಗುವಂತಹ ಅವಘಡಗಳನ್ನು ನಾವು ನೋಡಬಹುದಾಗಿದೆ.
ಹ್ಞೂ
ಸೊ ಇವೆಲ್ಲವೂ ಗ್ರಹಣದ ವಿಚಾರದಲ್ಲಿ ಲೆಕ್ಕಾಚಾರ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಗುರುಜಿ, ಈಗ ನೀವು ಹೇಳ್ತಾ ಇದ್ರಿ ರಾಶಿಗಳ ಮೇಲೆ ಅದು ಪ್ರಭಾವ ಬೀರುತ್ತೆ ಅಂತ ಹೇಳಿ.
ಹೌದು,
ಎಷ್ಟು ಸಮಯದವರೆಗೂ ಇರುತ್ತೆ ಗುರುಜಿ? 6 ತಿಂಗಳ ಅಥವಾ 1 ವರ್ಷ, ಎಷ್ಟು ಸಮಯ?
ಇಲ್ಲಿ ಒಂದು ಕನಿಷ್ಠ ಪಕ್ಷ ಅಂದರೆ 1.5 ತಿಂಗಳ ಕಾಲ ಇದರ ಪರಿಣಾಮ ಬೀಳುವಂಥದ್ದಿರುತ್ತೆ.
ಹ್ಞೂ
ಯಾಕಂತ ಹೇಳಿದ್ರೆ ಈ ಗ್ರಹಣದ ಪ್ರಭಾವ ಹೇಗೆ ಅಂತ ಹೇಳಿದ್ರೆ, ನಾವು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ನೋಡಿ, ಈ ಹೆಚ್ಚು ಈ ಸಮುದ್ರದ ತೀರದಲ್ಲಿರುವಂಥವ್ರಿಗೆ ಗೊತ್ತಿರುತ್ತೆ, ಉಬ್ಬರ ಜಾಸ್ತಿ ಆಗ್ತಾ ಇರುತ್ತೆ, ಅಲೆಗಳು ಅಂದರೆ ಇಲ್ಲೇನೋ ಅರ್ತ್ ವೈಬ್ರೇಷನ್ ಇರುತ್ತೆ.
ಕರೆಕ್ಟ್. ಅಲೆಗಳು.
ಅದೇ ಕಾಂಬಿನೇಷನ್ಸಲ್ಲಿ ನಾವು ನೋಡೋಕ್ಕೋದ್ರೆ ಈ ಗ್ರಹಣದ ಸಂದರ್ಭದಲ್ಲಿ ಆದಂತಹದ್ದೇನು ಈ ಕೆಲವೊಂದು ರಾಹುಗ್ರಸ್ತ ಚಂದ್ರಗ್ರಹಣ ಏನಿದೆ ಅದರ ತೀವ್ರತೆ 1.5 ತಿಂಗಳ ಕಾಲ ಇದರ ಪರಿಣಾಮ ಬೀಳುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಬಹಳ ಜಾಗೃತವಾಗಿರಬೇಕು ಹೆಲ್ತ್ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ. ಮತ್ತು ಅದರ ಜೊತೆಗೆ ಕೆಲವೊಂದು ಇವತ್ತು ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಒಂದು ಕೆಲವೊಂದು ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ದೇಶ ದೇಶಗಳ ಮೇಲೆ ಯುದ್ಧ ಆಗ್ತಾ ಇರುವಂಥದ್ದು, ದ್ವೇಷ ಅಸೂಯೆಗಳನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಅಲ್ಲಿ ಯಾವಾಗಲೂ ಅಷ್ಟೇ ಮಾನಸಿಕ ಖಿನ್ನತೆಗೆ ಹೋಗುವಂಥದ್ದು ಅಥವಾ ಕೋಪ ಕ್ರೋಧ ಜಾಸ್ತಿ ಬರುವಂಥದ್ದು, ಇದಕ್ಕೆಲ್ಲವೂ ಕಾರಣ ಗ್ರಹ ಅಂತ ಹೇಳಿದ್ರೆ ಚಂದ್ರಗ್ರಹ.
ಯಾವಾಗ ಚಂದ್ರ ಏನಾದರೂ ಗ್ರಹಣಕ್ಕೆ ಈಡಾದಾಗ ಅದು ರಾಹು ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕೆ ಬಿಡೋದಿಲ್ಲ, ಚಂಚಲತೆಯನ್ನು ಮಾಡುವಂಥದ್ದಿರುತ್ತೆ. ನಾವು ಜಾತಕ ಪರಿಶೀಲನೆ ಮಾಡುವಾಗೂ ಅಷ್ಟೇ, ಜಾತಕದಲ್ಲಿ ಚಂದ್ರ ಬಲಹೀನನಾಗಿದ್ದರೆ, ರಾಹು ಬಲಹೀನನಾಗಿದ್ದರೆ ಬುದ್ಧಿಮಾನ್ಯತೆ ಉಂಟು ಮಾಡುತ್ತೆ, ಅವನ ವ್ಯಕ್ತಿತ್ವ ಬೆಳವಣಿಗೆಯ ಮೇಲೆ ಪರಿಣಾಮ ಬೀಳುವಂಥದ್ದಿರುತ್ತೆ, ವಿಕೃತ ಸ್ವಭಾವಕ್ಕೆ ಒಳಗಾಗುವಂಥದ್ದಿರುತ್ತೆ.
ಹೌದು.
ರಾಹು ಒಂದು ಗ್ರಹನೇ ಪರಿಣಾಮ ಬಿದ್ದಾಗ ಅವನ ಮನಸ್ಥಿತಿ ಚಂಚಲತೆ ಜಾಸ್ತಿ ಇರುತ್ತೆ, ಮೈಂಡ್ ಡಿಸ್ಟರ್ಬೆನ್ಸ್ ಜಾಸ್ತಿ ಮಾಡ್ತಾ ಇರುತ್ತೆ. ಚಂದ್ರನ ಜೊತೆ ಗ್ರಹಣಕ್ಕೆ ಈಡಾದಾಗ ಇಡೀ ಪ್ರಕೃತಿಯ ಮೇಲೆ, ಮನೋಕುಲಕ್ಕೆ ಎಲ್ಲದರ ಮೇಲೆ, ಪಕ್ಷಿಗಳಾಗಬಹುದು, ಪ್ರಾಣಿ ವರ್ಗದಲ್ಲಿ ಇರುವಂಥವ್ರಿಗ ಎಲ್ಲದರ ಮೇಲೇನೂ ಪರಿಣಾಮ ಬೀಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಎಸ್ ಗುರುಜಿ, ಖಂಡಿತ ಮತ್ತಷ್ಟು ಮಾತಾಡೋಣ ಗುರುಜಿ. ಒಂದು ಬ್ರೇಕ್ ಸಮಯ ಆಗಿದೆ, ಒಂದು.